shivamogga ನಗರದ ಶಾಸಕರಾದ ಎಸ್ ಎನ್ ಚನ್ನಬಸಪ್ಪ ಅವರು ಬೆಳ್ಳಂಬೆಳಗ್ಗೆ ನಗರದ ಹಲವಾರು ಕಡೆ ರೌಂಡ್ಸ್ ಹಾಕಿದ್ರು. ನಗರದ ಗೋಪಾಲಗೌಡ ಬಡಾವಣೆಯ ಸಿ ಬ್ಲಾಕ್ನ ಶ್ರೀ ಸರ್ವಸಿದ್ಧಿ ಗಣಪತಿ ದೇವಸ್ಥಾನಕ್ಕೆ ಭೇಟಿ ನೀಡಿ ವಿಶೇಷ ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. ಬಳಿಕ ಬಡಾವಣೆಯ ನಿವಾಸಿಗಳ ಸಮಸ್ಯೆಗಳನ್ನ ಆಲಿಸಿದ್ರು. ಜನರು ತಮ್ಮ ಏರಿಯಾದ ಸಮಸ್ಯೆಗಳನ್ನ ಹೇಳ್ಕೊಂಡು ಆದಷ್ಟು ಬೇಗನೆ ಪರಿಹರಿಸುವಂತೆ ಕೇಳಿಕೊಂಡ್ರು.
ನೀರೆಲ್ಲ ಸರಿ ಬರ್ತಾ ಇದೆ ಆಮೇಲೆ ನಿಮಗೆ ನೀರು ನೀರು ಅಲ್ಲ, ಒಟ್ಟು ನೀರು ಬರ್ತಾ ಇದೆ.
ಡೈಲಿ ಬಿಡ್ತಾರ
ಅದೇ ಹೇಳ್ತಾರೆ, ಹೈಟ್ ನೀರು ಬರ್ತಾ ಬರಲ್ಲ.
ಕೊಟ್ಟಿದ್ರಲ್ಲ, ಅದೇ ತಾನೇ ಇದು? ಅಲ್ಲೇ ಬಂದಿರ್ಲಿಲ್ಲ.
ನೋಟ್ ಮಾಡಿ ಒಂದು ಮೀಟಿಂಗ್ ಒಳಗೆ ಸರ್ವೆ ಮಾಡಿ. ಆದರ್ಶ.
ಇದು ಈಗ ಇಮಿಡಿಯೇಟ್ ಸರ್, ನಾವು ಇದನ್ನ ಹಿಟಾಚಿ ಇದೆ ಸಣ್ಣದು, ಆ ಹಿಟಾಚಿಯಿಂದ ಇದನ್ನೆಲ್ಲ ಕ್ಲೀನ್ ಮಾಡ್ತೀವಿ ಸರ್.
ಎಲ್ಲ ಕಡೆ ಮಾಡಿ, ಒಂದೇ ಅಲ್ಲ.
ಫೋನೇ ಎತ್ತಲ್ಲ ಸ್ವಾಮಿ, ಫೋನೇ ಎತ್ತಲ್ಲ ಇವರು. ಫೋನ್ ಎತ್ತಿದ್ದೀರಾ ಯಾವತ್ತಾರ? ಸ್ವಾಮಿ, ಯಾವಾಗ ಯಾವಾಗ ಅನ್ಬೇಕು, ಎಷ್ಟು ಸಲ ಬೇಕು ನಿಮ್ಗೆ ಫೋನ್? ಮೇನ್ ರೋಡಿಗೆ
ಲಾಸ್ಟ್ ಹದಿನೈದು ವರ್ಷದಿಂದ ಬೇರೆ ಎಲ್ಲರೂ ನಂಬಿದ್ವಿ, ಈ ಸಲ ನಾವು ಚನ್ನಣ್ಣ ಅವ್ರು ನಂಬ್ತಾ ಇದೀವಿ. ದಯವಿಟ್ಟು ನೀವು ಮತ್ತೆ ಮತ್ತೊಮ್ಮೆ ಬಂದು ಸರ್ವೆ ಮಾಡಿ ನೋಡಿ ಸರ್.
ಹಿಟಾಚಿ ಇದೆ ಸಣ್ಣದು, ಆ ಹಿಟಾಚಿಯಿಂದ ಇದನ್ನೆಲ್ಲ ಕ್ಲೀನ್ ಮಾಡ್ತೀವಿ ಸರ್.
ಎಲ್ಲ ಕಡೆ ಮಾಡಿ, ಒಂದೇ ಅಲ್ಲ.
shivamogga ನಗರದ ಶಾಸಕರಾಗಿರುವಂತಹ ಎಸ್ ಎನ್ ಚನ್ನಬಸಪ್ಪ ಅವರು ಬೆಳ್ಳಂಬೆಳಗ್ಗೆ ಇವತ್ತು ನಗರದ ಹಲವಾರು ಕಡೆ ರೌಂಡ್ಸ್ ಹಾಕಿದ್ರು. ನಗರದ ಗೋಪಾಲಗೌಡ ಬಡಾವಣೆಯ ಸಿ ಬ್ಲಾಕ್ನ ಶ್ರೀ ಸರ್ವಸಿದ್ಧಿ ಗಣಪತಿ ದೇವಸ್ಥಾನಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. ಬಳಿಕ ಬಡಾವಣೆಗಳ ನಿವಾಸಿಗಳ ಸಮಸ್ಯೆಗಳನ್ನ ಆಲಿಸಿದ್ರು. ಜನರು ತಮ್ಮ ಏರಿಯಾದ ಸಮಸ್ಯೆಗಳನ್ನ ಹೇಳ್ಕೊಂಡು ಆದಷ್ಟು ಬೇಗ ಪರಿಹರಿಸುವಂತೆ ಕೇಳಿಕೊಂಡ್ರು.
ರೋಡಿಗೆ ಅಷ್ಟೇ
ಗಾಡಿ ಒಂದ್ ಬರುತ್ತೆ ಸರ್ ಕಡೆಯಿಂದ, ಒಂದೇ ಇಲ್ಲಿ.